ಕಷ್ಟ ಕೇಳುವವರಾರಿಲ್ಲ ನೀ ಕೆನ್ನೆ ಬಡಿದುಕೊಂಡು ಹೋದೊಡೆ. ನಷ್ಟದ ನಿಷ್ಠೆಯ ಪರಿಹಾರವೂ ಸಿಗದು ಈ ಸೋಗು ಹಾಕಿರುವ ಜನರ ಮಧ್ಯೆ. ಎಲ್ಲರವರವರ ಕಷ್ಟ ನಷ್ಟಗಳಡಿಯಲಿ ನಜ್ಜುಗುಜ್ಜಾಗುತ್ತಿರಲು ನಿನ್ನುಜ್ಜಲೆಲ್ಲಿ ಸಮಯ ಅವರಿಗೆ. ಅಪ್ಪಿರುವ ಕಷ್ಟ ನಷ್ಟಗಳಿಗೆ ಆಲಂಗಿಸು, ಅವುಗಳಿಗೆ ನೀನಿಷ್ಟವಾಗು, ಸಹಿಷ್ಣು ಎಂದು ಸ್ಪಷ್ಟವಾಗು. ಒಂದಿಷ್ಟು ದಿನ ನಿನ್ನಲ್ಲಿದ್ದು ಮುಂದೆ ಸಾಗುವವು. ಮತ್ತೆ ಬರುವೆನೆಂದರೂ ನಗುಮುಖದಿ ವಿದಾಯಿಸು. ಜೀವನ ಬರೀ ಸಂತಸದ್ದಲ್ಲ, ಸಂಕಷ್ಟದ್ದೂ ಇದೆ. ಎರಡರ ಸಮ್ಮಿಳಿತದಲ್ಲಿ ನೀ ನಗುತ ಸಾಗಿದೊಡೆ ಬದುಕಲ್ಲಿ ನಿನ್ನ ಹತ್ತಿರ ಎಂದಿಗೂ ಸುಳಿಯದು ಬಾಧೆ.